ಈಗ ನಮ್ಮ ತಾಲೂಕಿನಲ್ಲಿ ಬೊಮ್ಮೆಪಲ್ಲಿಯಲ್ಲಿ ಆಗಿದೆ ಮತ್ತು ಏನಿಕಲ್ಲಾಗಿದೆಯಲ್ಲ ನಲ್ರಾನ್ಪಲ್ಲಿ ಕ್ರಾಸ್ ನೇರ ಅದು ಪಾತ್ನಲ್ಲಿ ಸುಮಾರು ನಮ್ಮ ತಾಲೂಕಲ್ಲೇ ಎರಡು ಕಡೆ ಆಗಿದೆ ಹಾಗೂ ಯಲಗಂಪಲ್ಲಿಯಲ್ಲಿ ಆಗ್ತಾ ಇದೆ. ಅದು ಸುಬ್ಬಾರೆಡ್ಡಿ ಅವರು ಸ್ವಲ್ಪ ಸ್ವಲ್ಪ ಒಂದು ಬ್ರೇಕ್ ಕೊಟ್ಟಿದ್ದಾರೆ ಅದಕ್ಕೆ. ಈಗ ಇವೆಲ್ಲ ಇವತ್ತು ಆಗ್ತಾ ಇರೋದ್ರಿಂದ ಶಿಡ್ಲಘಟ್ಟದಲ್ಲೂ ಇವತ್ತು ಸುಮಾರು ಮೂರು ನಾಲ್ಕು ಮೆಗಾವ್ಯಾಟ್ ಆಗ್ತಾ ಇದೆ. ಇವೆಲ್ಲ ಇವತ್ತು ಬೇಸಿಗೆ ಸಂದರ್ಭದಲ್ಲಿ ಮತ್ತು ಬೇರೆ ಸಂದರ್ಭದಲ್ಲಿ ಏನು ನಮಗೆ ಸುಮಾರು ಏಳು ಗಂಟೆಗಳ ವಿದ್ಯುತ್ ಸರಬರಾಜು ಆಗ್ತಾ ಇದೆ, ಅದನ್ನು ಹಗಲೊತ್ತೇ ಕೊಡಬೇಕು ಅಂತಕ್ಕಂಥದ್ದು. ರಾತ್ರಿ ಏನು ಕೊಡ್ತಾ ಇದ್ದಾರೆ, ರಾತ್ರಿ ಕೊಡೋದನ್ನು ಮುಂದಿನ ದಿನಗಳಲ್ಲಿ ಅದನ್ನು ನಿಲ್ಲಿಸಿ ಹಗಲೊತ್ತು ರೈತರಿಗೆ ವಿದ್ಯುತ್ತು, ಗುಣಮಟ್ಟದ ವಿದ್ಯುತ್ ಕೊಡಬೇಕು ಅಂತಕ್ಕಂಥ ಉದ್ದೇಶ. ಆ ಕಾರಣದಿಂದ ಇದಕ್ಕೆ ಹೆಚ್ಚು ಮಹತ್ವ ಇರ್ತಕ್ಕಂಥದ್ದು. ಕೇಂದ್ರ ಸರ್ಕಾರದ ಕಾರ್ಯಕ್ರಮ ಕೂಡ ಇದ್ರೂ ಕೂಡ ಇದನ್ನ ಬಹಳ ಜವಾಬ್ದಾರಿಯಿಂದ ಇದನ್ನ ಅನುಷ್ಠಾನ ಮಾಡ್ತಕ್ಕಂಥದ್ದು ಜವಾಬ್ದಾರಿನ ನಮ್ಮ ಮಂತ್ರಿಗಳು ವಹಿಸಿಕೊಂಡು ಇದನ್ನ ನಿರ್ವಹಿಸ್ತಾ ಇರ್ತಕ್ಕಂಥದ್ದನ್ನ ನಾವು ಗಮನಿಸಬೇಕು. ಅದರಿಂದ ಗೌರಿಬಿದನೂರಿನ ನಗರದಲ್ಲಿ ಸ್ಟೇಡಿಯಂನಲ್ಲಿ ಈ ಕಾರ್ಯಕ್ರಮ ಮೊದಲು ತೊಂಡೆಬಾವಿಯಲ್ಲಿ ಮುಖ್ಯಮಂತ್ರಿಗಳು ನಾವು ಅಲ್ಲಿ ಹೋಗಿ ಅಲ್ಲಿ ಉದ್ಘಾಟನೆ ಮಾಡಿ ನಂತರ ಸಾರ್ವಜನಿಕ ಸಭೆ, ಸರ್ಕಾರಿ ಕಾರ್ಯಕ್ರಮ, ಪಕ್ಷದ ಕಾರ್ಯಕ್ರಮ ಅಲ್ಲ, ಸರ್ಕಾರಿ ಕಾರ್ಯಕ್ರಮ ಅಲ್ಲಿ ನಿಯೋಜನೆ ಆಗಿದೆ. ಅಲ್ಲಿ ತಾವು ನಮ್ಮ ಭಾಗದಿಂದ ನಾವು ಹೋಗಬೇಕಾಗತ್ತೆ. ಯಾಕಂದರೆ ನಿಮಗೆ ಗೊತ್ತಿದೆ, ಜಿಲ್ಲಾ ಉಸ್ತುವಾರಿ ಸಚಿವರಾಗಿರತಕ್ಕಂಥ ಜವಾಬ್ದಾರಿ ಇರೋದ್ರಿಂದ ನನ್ನ ಮೇಲೆ ಹೆಚ್ಚು ಅವಲಂಬಿತವಾಗಿರ್ತದೆ ಕಾರ್ಯಕ್ರಮ ಯಶಸ್ವಾಗಬೇಕು ಮತ್ತೊಂದಾಗಬೇಕು ಅಂತ ಹೇಳಿ. ಸ್ಥಳೀಯವಾಗಿ ಅಲ್ಲಿ ಶಾಸಕರಾಗಿರ್ತಕ್ಕಂಥ ಪುಟ್ಟಸ್ವಾಮಿಗೌಡರು ಸಹಕಾರ ಕೊಡ್ತಾ ಇದ್ದಾರೆ ಮತ್ತು ಮಾಜಿ ಸಚಿವರು ಮಾಜಿ ಶಾಸಕರಾಗಿರ್ತಕ್ಕಂಥ ಶಿವಶಂಕರ ರೆಡ್ಡಿ ಅಣ್ಣವರು ಕೂಡ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಮತ್ತೆ ಬೇರೆ ಕಡೆ ಭಾಗಗಳಲ್ಲಿ ಜನ ಬರ್ತಾ ಇದ್ದಾರೆ. ಆದರೆ ನಮ್ಮ ತಾಲೂಕಿನಿಂದ ತಾವು ಇತ್ತೀಚೆಗೆ ಬೆಂಗಳೂರಿನಲ್ಲಿ ಬೆಲೆ ಏರಿಕೆ ವಿಚಾರದಲ್ಲಿ ತಾವೆಲ್ಲರೂ ಬಂದು ಅವತ್ತು ಇಡೀ ಸಭೆಯಲ್ಲಿ ಎಲ್ಲರಿಗೂ, ಇಡೀ ರಾಜ್ಯದ ನಾಯಕರಿಗೆಲ್ರಿಗೂ ಗೊತ್ತಾಯಿತು, ಚಿಂತಾಮಣಿಯವರೇ ಹೆಚ್ಚು ಜನ ಬಂದಿರತಕ್ಕಂಥದ್ದು, ಚಿಂತಾಮಣಿ ಅವರು ಬಂದಿದ್ರಿಂದಾನೇ ಕಾರ್ಯಕ್ರಮ ಯಶಸ್ವಿ ಆಯಿತು ಅಂತಕ್ಕಂಥದ್ದು. ಅವತ್ತು ಬಹುಶಃ ನೀವೆಲ್ಲ ಹೆಚ್ಚು ಜನ ಬಂದಿದ್ದಕ್ಕೆ ಅವತ್ತು ನನಗೆ ಭಾಷಣ ಮಾಡೋಕೆ ಅವಕಾಶ ಕೊಟ್ಟರು ಅಂತ ಕಾಣ್ತದೆ.
ಯಾಕಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ನಾಯಕರ, ಹಿರಿಯ ನಾಯಕರ ಸಾಲು ದೊಡ್ಡದಾಗಿದೆ. ಅದರಿಂದ ಹಲವಾರು ಸಂದರ್ಭದಲ್ಲಿ ನಮಗೆ ಭಾಷಣ ಮಾಡುವಂಥ ಅವಕಾಶಗಳು ಆ, ಸಿಗೋದಿಲ್ಲ. ಯಾಕಂದ್ರೆ ಹಿರಿಯರಿರೋ ಸಂದರ್ಭದಲ್ಲಿ ನಾವೆಲ್ಲ ವಯಸ್ಸಾಗಿದೆ, ನಮಗೂ ಐವತ್ತಾರು ವರ್ಷ. ಆದರೆ ಹಿರಿಯರು ರಾಜಕಾರಣದಲ್ಲಿ ಹಿರಿಯರಾಗಿರ್ತಕ್ಕಂಥವ್ರು, ಅನುಭವ ಇರ್ತಕ್ಕಂಥವ್ರು, ನಮ್ಗಿಂತ ಅನುಭವ ಇರ್ತಕ್ಕಂಥವ್ರು ಬಹಳಷ್ಟು ಜನ ಇರೋದ್ರಿಂದ ಅವರಿಗೆ ಮಾತಾಡುವಂಥ ಅವಕಾಶಗಳು ಕೊಡುವಂಥ ಸಂದರ್ಭದಲ್ಲಿ ಈಗ ಜನ ಕೂಡ ಅಷ್ಟೇ ಹೆಚ್ಚು ಭಾಷಣ ಮಾಡುವಂಥದ್ದನ್ನ ಕೇಳೋಕ್ಕೂ ತಾ ವ್ಯವಧಾನ ಇಲ್ಲ, ತಾಳ್ಮೆ ಇಲ್ಲ. ಅದು ಯಾರಾದರೂ ಮಾತಾಡ್ತಾ ಇರಲಿ, ಒಂದೂವರೆ ಗಂಟೆಗಿಂತ ಹೆಚ್ಚು ಸಮಯ ಅಥವಾ ಎರಡು ಗಂಟೆ ಆದರೆ ಪೂಜಾರಮ್ಮನೂ ಲೇಸ್పోతుంది, ಈ ರೀತಿ ಇರ್ತದೆ. ಅದರಿಂದ ಅವತ್ತು ತಾವೆಲ್ಲರೂ ಒಂದು ಒಳ್ಳೆ ನಮ್ಮ ಎ ಐ ಸಿ ಸಿ ನಾಯಕರ ಸಮ್ಮುಖದಲ್ಲಿ ನಮಗೆ ಒಳ್ಳೆ ಗೌರವ ಬರ್ತಕ್ಕಂಥ ರೀತಿಯಲ್ಲಿ ತಾವೆಲ್ಲರೂ ನಡ್ಕೊಂಡಿದ್ದೀರಾ. ಎ ಐ ಸಿ ಸಿ ನಾಯಕರು ಏರ್ಪೋರ್ಟಿಂದ ಬರುವಂಥ ಸಂದರ್ಭದಲ್ಲೂ ನಮ್ಮ ಬಸ್ಸುಗಳನ್ನು ನೋಡಿದ್ದಾರೆ. ಮತ್ತೆ ಅವರು ವಾಪಸ್ಸು ಏರ್ಪೋರ್ಟ್ಗೆ ಬಂದ ಸಂದರ್ಭದಲ್ಲೂ ಕೂಡ ನಮ್ಮ ತಾಲೂಕಿನ ಬಸ್ಸುಗಳನ್ನು ನೋಡಿದ್ದಾರೆ. ಈ ಪಕ್ಕದಲ್ಲಿ ಕೆಲವರು ಏನ್ ಮಾಡ್ತಾರೆ ಅಂದ್ರೆ ಜನ ಕರ್ಕೊಂಬರಲ್ಲ, ಬಸ್ ಸಂಖ್ಯೆ ಮಾತ್ರ ನೂರೈವತ್ತು ನೂರೈವತ್ತೊಂದು ಅಂತ ಹಾಕ್ತಾರೆ. ಎಷ್ಟಾಗ್ತಾರೆ? ನೂರೈವತ್ತು. ಅವತ್ತು ಬಸ್ ನಂಬರ್ ಅರವತ್ತೆಂಟು ಅರವತ್ತೊಂಬತ್ತು ಬರ್ಕೊಂಡ್ ಬಂದಿದ್ದಾರೆ ಪಕ್ಕದಲ್ಲಿ ಒಬ್ಬರು. ಈ ರೀತಿ ಪಕ್ಷಕ್ಕೆ ಯಾಕೆ ಮೋಸ ಮಾಡ್ತಾರೆ ಅಂತ ನಮಗೆ ಗೊತ್ತಿಲ್ಲ. ಈ ಮೋಸದಿಂದನೇ ಕೆಲವರು ಟಿಕೆಟ್ ಸಂಪಾದನೆ ಮಾಡುವಂಥದ್ದು, ಚುನಾವಣೆಯಲ್ಲಿ ಕೆಳಗೆ ಬೀಳುವಂಥದ್ದು, ಇವೆಲ್ಲ ಇಂಥವರಿಂದಾನೇ ಬಹುಶಃ ಪಕ್ಷಕ್ಕೆ ತೊಂದರೆ ಆಗ್ತಾ ಇರ್ತಕ್ಕಂಥದ್ದನ್ನು ನಾವು ಗಮನಿಸಬೇಕು. ಏನೇ ಇರಲಿ, ನೈಜವಾಗಿ ನಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಜನ ನಮ್ಮ ವಿಶ್ವಾಸ ಇಟ್ಕೊಂಡು ನಾವು ನಮ್ಮ ಮುಖಂಡರು ಕಾರ್ಯಕರ್ತರ ಮನವೊಲಿಸಿ ನಾವು ಕಾರ್ಯಕ್ರಮಗಳಿಗೆ ಹೋಗುವಂಥದ್ದು ಆಗ್ಬೇಕು. ಇನ್ನು ಕೆಲವು ಕಡೆ ಏನ್ ಮಾಡ್ತಾರೆ, ಬಸ್ಸುಗಳ ಸಂಖ್ಯೆ ಜಾಸ್ತಿ ಇರ್ತದೆ, ಜನ ಮಾತ್ರ ಇರೋದಿಲ್ಲ, ಖಾಲಿ ಒಬ್ರು ಇಬ್ರು ಕೂತಿರ್ತಾರೆ. ಅಲ್ಲಿ ದೊಡ್ಡ ನಾಯಕರಿಗೆ ಹೇಳೋದು, ಸರ್ ಇನ್ನೂರು ಜನ ಇನ್ನೂರು ಬಸ್ ಬಂದಿದ್ದೀವಿ ಸರ್ ಅಂತ ಹೇಳೋದು. ಆ ಬಸ್ನಾಗ ಎಂಡ್ರು ಅಂದ್ರೆ ಇನ್ನೂರು ಬಸ್ಸಿಗೆ ಸೇರಿ ಐನೂರು ಜನ ಉಂಡ್ರೋ తెలిసింది. ಇನ್ನೂರು ಬಸ್ ಅಂದ್ರೆ ಹತ್ತು ಸಾವಿರ ಜನ ಬರ್ಬೇಕು. ಹತ್ತು ಸಾವಿರ ಜನ ಅಂದ್ರೆ ತಮಾಷೆನಾ? ಇವತ್ತು ಹತ್ತು ಸಾವಿರ ಜನ ಇವತ್ತು ಕರ್ಕೊಂಡ್ಬರುವಂಥದ್ದು ಅಷ್ಟು ಸುಲಭದ ಕೆಲಸ ಅಲ್ಲ. ಅದರಿಂದ ಇವತ್ತು ನಾವು ನಿರಂತರವಾಗಿ ಚಿಂತಾಮಣಿಯಲ್ಲಿ ತಮ್ಮೆಲ್ಲರ ಸಹಕಾರದಿಂದ ನಾವು ಯಾವುದೇ ಕಾರ್ಯಕ್ರಮಕ್ಕೆ ನಾವು ಆ ಕಾರ್ಯಕ್ರಮದ ಆ ಪ್ರಾಮುಖ್ಯತೆ ಎಷ್ಟು, ಎಷ್ಟು ಅಲ್ಲಿ ಅವಶ್ಯಕತೆ ಇದೆ ಅಂತಕ್ಕಂಥದ್ದನ್ನು ಗಮನಿಸಿ ನಾವು ಕಾರ್ಯಕ್ರಮಗಳಿಗೆ ನಾವೆಲ್ಲ ಭಾಗವಹಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ರಾಹುಲ್ ಗಾಂಧಿ ಅವರ ಭಾರತ್ ಜೋಡೋ ಯಾತ್ರೆ ಹಿರಿಯೂರಿಗೆ ಹೋಗಿದ್ವಿ ನಾವು. ಅಲ್ಲಿ ಒಂದು ಅಚಾತುರ್ಯ, ಒಂದು ಹುಡುಗ ಪಾಪ ಹೆಚ್ಚು ಅದು ಅದು ಬೇರೆ, ಅದು ಅದಕ್ಕೂ ಕಾರ್ಯಕ್ರಮ ನಾವು ನಮ್ಮಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅವತ್ತು ಅಷ್ಟು ಜನ ಹೋಗಿದ್ವಿ ನಾವು. ಐನೂರು ಜನ ಮಾತ್ರ ಹೋಗಿದ್ವಿ ನಾವು. ಆದರೆ ಹಿರಿಯೂರಿಗೆ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಹೋಗಿದ್ವಿ ನಾವು. ಆ ರೀತಿ ಇವತ್ತು ಎಲ್ಲ ಕಾರ್ಯಕ್ರಮಗಳು ಭಾಗವಹಿಸ್ತಾ ಇದ್ದೀವಿ. ಸ್ವಲ್ಪ ಏನಪ್ಪ ಯಾವಾಗ ಯಾವಾಗ ಕರಿತೀರಾ ಅಂತೆಲ್ಲ ಈ ನಡುವೆ ಸ್ವಲ್ಪ ರೆಸ್ಟ್ ಕೊಟ್ಟಿದ್ವಿ. ಮೊನ್ನೆ ಒಂದು ಕಾರ್ಯಕ್ರಮ ಆಯಿತು, ಈಗ ಈ ಕಾರ್ಯಕ್ರಮ. ಮತ್ತೆ ಶಿಡ್ಲಘಟ್ಟದಲ್ಲಿ ಹೈಟೆಕ್ ರೇಷ್ಮೆ ಮಾರುಕಟ್ಟೆ, ಅದು ಕಾರ್ಯಕ್ರಮ ದೊಡ್ಡ ಮಟ್ಟದಲ್ಲಿ ಆಗಬೇಕು. ನಾವು ಪಕ್ಕದಲ್ಲೇ ಇರೋದ್ರಿಂದ ತಾಲೂಕು ಅಲ್ಲಿ ರಾಜಕೀಯ ಪರಿಸ್ಥಿತಿಗಳು, ಅಲ್ಲಿ ಸ್ಥಳೀಯ ಶಾಸಕರು ಬೇರೆ ಪಕ್ಷದವ್ರು ಇರ್ತಾರೆ, ಅಲ್ಲಿ ಬೇರೆ ಬೇರೆ ರೀತಿ ಗೊಂದಲಗಳಿದ್ದಾವೆ. ಅದಕ್ಕೆ ಮುಖ್ಯಮಂತ್ರಿಗಳು ಸುಮಾರು ಇನ್ನೂರು ಕೋಟಿ ರೂಪಾಯಿ ಮಂಜೂರು ಮಾಡಿ ಟೆಂಡರ್ ಪ್ರಕ್ರಿಯೆ ಪೂರ್ಣ ಆಗಿದೆ. ಬಹುಶಃ ಈಗ ಮುಂದಿನ ತಿಂಗಳು ಕಡೆ ಕಡೆಯಲ್ಲಿ ಕೊಡ್ಬೋದು ಕಾರ್ಯ ಸಮಯ, ಅಥವಾ ಆಗಸ್ಟ್ ಮೊದಲನೇ ವಾರದಲ್ಲಿ ಕೊಡ್ಬೋದು. ಅದು ನೋಡೋಣ, ನಾನು ನಿಮ್ಗೆ ತಿಳಿಸ್ತೇನೆ. ಆ ಸಂದರ್ಭದಲ್ಲಿ ನಾವು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಹೋಗ್ಬೇಕಾಗುತ್ತೆ. ನಾವು ಅವತ್ತು ನಾವು ಸುಮಾರು ನಾವು ಪಂಚಾಯಿತಿಗೆ ನಾವು ಇವತ್ತು ಪಂಚಾಯಿತಿಗೆ ಒಂದು ಗಾಡಿ ಅಂತ ಹೇಳಿದ್ರೆ ಆಗ ಪಂಚಾಯಿತಿಗೆ ಎರಡು ಮೂರು ಗಾಡಿಗಳ ಮೇಲೆ ನಾವು ಹೋಗ್ಬೇಕಾಗತ್ತೆ. ಕಾರ್ಯಕ್ರಮ ಯಶಸ್ಸಿಗೆ ನಾವು ಕಾರಣೀಭೂತರಾಗಬೇಕಾಗುತ್ತೆ. ಈಗ ಇದ್ರ ಮಧ್ಯೆ ಹತ್ರ ಬೇರೆ ಇರ್ತದೆ. ಈ ಮಧ್ಯೆ ಈಗ ಹನ್ನೊಂದನೇ ತಾರೀಕು ಕಾರ್ಯಕ್ರಮಕ್ಕೆ ಈಗ ನಾನು ತಮ್ಮಲ್ಲಿ ವಿನಂತಿಸ್ಕೊಳ್ಳೋದು, ಎಪ್ಪತ್ತೈದು ಕಿಲೋಮೀಟರ್ ಆಗುತ್ತೆ ಗೌರಿಬಿದನೂರು, ನಮ್ಗೆ ಬೆಂಗಳೂರಿನಷ್ಟು ದೂರ ಆಗುತ್ತೆ. ಈಗ ಅದನ್ನು ನೀವು ಗಮನದಲ್ಲಿ ಇಟ್ಕೊಂಡು ಹನ್ನೊಂದು ಗಂಟೆ ಕಾರ್ಯಕ್ರಮ ಅಷ್ಟು ಪ್ರಾರಂಭ ಆಗುತ್ತೆ. ಹನ್ನೊಂದು ಗಂಟೆ ಒಳಗೆ ಬರಬೇಕಾಗುತ್ತೆ. ಲೇಟಾಗಿ ಬಂದರೆ ಪ್ರಯೋಜನ ಆಗಲ್ಲ. ಅದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಾಗುತ್ತೆ. ನಾನೀಗ ಪಂಚಾಯತಿ ಹೋಬಳಿಗೆ ಮಟ್ಟಕ್ಕೆ ಹೇಳ್ತೀನಿ. ಹೋಬಳಿಗೆ ಈಗ ಉದಾಹರಣೆಗೆ ಈಗ ಕಸ್ಬಾ, ಕಸ್ಬಾಗೆ ಸುಮಾರು ದೊಡ್ಡ ಪಂಚ ಹೋಬಳಿ ಆಗಿದ್ದರಿಂದ ಕಸ್ಬಾಗೆ ಐದು ಬಸ್ಸುಗಳನ್ನು ನಾವು ಕೊಡ್ತೇವೆ. ಅದನ್ನು ಈಗಲೇ ಮುಖಂಡರು ಹೇಳ್ತಾ ಇದೀವಿ, ಜವಾಬ್ದಾರಿ ತಗೋಬೇಕು. A K P C C member ಇದ್ದಾರೆ ಅಲ್ಲಿ ಆ ಹೋಬಳಿಯಲ್ಲಿ, ನಮ್ಮ ಕೃಷಿಕ ಸಮಾಜದ ಅಧ್ಯಕ್ಷರಿದ್ದಾರೆ, B C C bank director ಇನ್ನು ಘೋಷಣೆ ಆಗಬೇಕು, ಅವರಿದ್ದಾರೆ. ಇನ್ನು ಬೇರೆ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರುಗಳು ಎಲ್ಲ ತಾವೆಲ್ಲ ಇದ್ದಾರೆ, ಎಲ್ಲ ಹಿಂಗೆ ಕೂತಿರ್ಬೇಕು. ಶಿವಣ್ಣ ಕನ್ಪಡಿಸ್ತಾ ఉండదు అది అంత వెనక్కి దా వెనక్కి దాక్కొండదు అంత ఒకే. ಕೈವಾರ ಹೋಬ್ಳಿನೂ ದೊಡ್ಡದಿದೆ, ಕೈವಾರ ಹೋಬ್ಳಿಗೂ ದೊಡ್ಡ ಬಸ್ಸು. ನಾಗರಾಜ್ ಅವರು ಭಾಳ ನಮಗೆ ಭಾಳ ಪ್ರಭಾವಿ ನಾಯಕರು. ನಾಗರಾಜ್ ಅವರಲ್ಲಿ ಅವರ ಜವಾಬ್ದಾರಿ ಜಾಸ್ತಿ ವಹಿಸ್ಕೋಬೇಕು. ಚಿನ್ನಪ್ಪ ಅವರಿದ್ದಾರೆ, ನಮ್ಮ ಗ್ಯಾರಂಟಿ ಸಮಿತಿ ಅಧ್ಯಕ್ಷರು ಮುನಿಯಪ್ಪನವರು. ಮುನಿಯಪ್ಪನವರು ನಮ್ಮ ಏನೋ ಲ್ಯಾಂಡ್ ಲ್ಯಾಂಡ್ ಗ್ರಾಂಟ್ ಕಮಿಟಿ ಅಲ್ಲ, ಏನದು ಇದು ಲ್ಯಾಂಡ್ ಟ್ರಿಬ್ಯುನಲ್, ಲ್ಯಾಂಡ್ ಟ್ರಿಬ್ಯುನಲ್ ಸದಸ್ಯರು, ಇನ್ನೂ ಭಾಳ ಜನ ಎಲ್ಲ ಇದ್ದಾರೆ. ದಯವಿಟ್ಟು ನೀವೆಲ್ಲರೂ ಜವಾಬ್ದಾರಿ ತಗೋಬೇಕು. ಇನ್ನು ಉಳಿದಾಗೆ ಮುಂಗಾನಹಳ್ಳಿ ಹೋಬಳಿಗೆ ನಾಲ್ಕು, ಮುರಿಮಲ್ಲ ಹೋಬಳಿಗೆ ನಾಲ್ಕು, ಅಂಬಾಜಿನಗರ ಹೋಬಳಿಗೆ ನಾಲ್ಕು. ಇನ್ನೂ ಹೆಚ್ಚು ಬೇಕು ಅಂದರೆ ನಾವು ಅರೇಂಜ್ ಮಾಡ್ತೀವಿ. ಇನ್ನು ಟೌನ್ ಅವ್ರು ಮಾತಾಡ್ಕೊಂಡು ಅದು ಬೇರೆ ವ್ಯವಸ್ಥೆ ಮಾಡ್ತೀವಿ.
ಪಂಚಾಯತ್ ಕೋಟೆನಾ?
ಹಾಂ, నీకు ఇస్తాం ఒకటి ఎక్స్ట్రా, నీకు ఇస్తాం.
ಪಂಚಾಯತ್ ಕೋಟೆನಾ?
లేదు ఇప్పుడు నేను యాడ చెప్తాను.